ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಸರ್.
ಎಲ್ಲರೂ ಶಾಂತತೆಯಿಂದ ಕುಳಿತುಕೊಳ್ಳಬೇಕಂತೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಒಮ್ಮೆ ಶ್ರೀ ಗುರುವಿನ ಶ್ರೀ ಚರಣವ ನೆನೆದೊಡೆ ಭವಬಂಧನ ಬಿಡುವುದು. ಗುರುವೇ ಶರಣು, ಗುರುಲಿಂಗವೇ ಶರಣು. ಹರಿಬ್ರಹ್ಮಾದಿಗಳಿಗೆ ಅಗೋಚರವಾದ ಕೂಡಲ ಚನ್ನ ಸಂಗಯ್ಯನೆಂಬ ಲಿಂಗವ ತೋರಿದ ಬಸವ ಗುರುವೇ ಶರಣು ಶರಣು. ಕೀಳು ಕುಲದ ಕಷ್ಟವನ್ನ ಕಳೆಯಲು ನಮ್ಮೆಲ್ಲರಿಗೂ ಇಷ್ಟಲಿಂಗವನ್ನ ಕರುಣಿಸಿ ನಮಗೆ ಮಹಾಮಾನವತಾವಾದಿ ವಿಶ್ವರು ಬಸವಣ್ಣನವರನ್ನ ಪ್ರಾರಂಭದಲ್ಲಿ ಸ್ಮರಿಸ್ತಾ, ಅದೇ ಪರಂಪರೆಯಲ್ಲಿ ಸಾಗಿ ಬಂದು ಕಾಯಕ ದಾಸೋಹ ಪ್ರಸಾದವನ್ನ ನಾಡರಿಗೆಲ್ಲ ನೀಡಿ ನಾಡಿನ ಬಡ ಮಕ್ಕಳ ಶೈಕ್ಷಣಿಕ ಶ್ರೇಯೋಭಿವೃದ್ಧಿಗೆ ಪ್ರಸಾದ ನಿಲಯವನ್ನ ಸ್ಥಾಪಿಸಿ ಜಾತಿ ಮತವೆನ್ನದೆ ಶಿಕ್ಷಣವನ್ನ ಕರುಣಿಸಿದ ಮಹಾಗುರು ಪೂಜ್ಯ ಶ್ರೀ ಡಾಕ್ಟರ್ ಶಿವಬಸವ ಮಹಾಸ್ವಾಮೀಜಿಯವರನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು, ಬಸವಾದಿ ಶಿವಶರಣರು ಹಾಕಿಕೊಟ್ಟ ಪರಂಪರೆಯಲ್ಲೇ ಮುನ್ನಡೆಯುತ್ತಿರುವ ನಾಗನೂರು ಶ್ರೀ ರುದ್ರಾಕ್ಷಿ ಮಠದ ಪರಂಪರೆಯ ಎಲ್ಲ ಪರಮಾರಾಧ್ಯ ಗುರುಗಳ ಪವಿತ್ರ ಪಾದಕಮಲಗಳಿಗೆ ಭಕ್ತಿಯ ಶರಣಾರ್ಥಿಗಳನ್ನು ಸಲ್ಲಿಸ್ತಾ, ನಾಗನೂರು ಶ್ರೀ Rudrakshimath ಹಾಗೂ ಪ್ರಭುದೇವ ಪ್ರತಿಷ್ಠಾನ ಮಾತೃ ಮಂಡಳಿಯ ಸಹಯೋಗದೊಂದಿಗೆ ಇದು ಗುರುಪೂರ್ಣಿಮೆಯ ನಿಮಿತ್ತ ಈ ಸುಂದರವಾದ ಸಭಾಂಗಣದಲ್ಲಿ ಗುರುವಂದನೆ ಕಾರ್ಯಕ್ರಮದಲ್ಲಿ ನಾವು ನೀವೆಲ್ಲ ಸೇರಿದ್ದೇವೆ. ಶರಣ ಬಂಧುಗಳೇ, ಇದರ ಜೊತೆಗೆ ಶ್ರೀಮತಿ ನೀಲವ್ವ ಯಲ್ಲಪ್ಪ ಬೆಂಡಿಗೇರಿ ಹಾಗೂ ಶ್ರೀ ವಿಶಾಲ್ ಶಿವಾನಂದ್ ಹೇರೇಕರ್ ಇವರ ಸ್ಮರಣೆಯಲ್ಲಿ ದತ್ತಿ ನಿಧಿ ಕಾರ್ಯಕ್ರಮ ಸಹ ಆಯೋಜನೆಗೊಂಡಿದೆ. ಈ ಸುಂದರ ಕಾರ್ಯಕ್ರಮವನ್ನ ವಚನ ಪ್ರಾರ್ಥನೆ ಹಾಗೂ ಗುರು ಸ್ಮರಣೆ ಗೀತೆಯೊಂದಿಗೆ ಪ್ರಾರಂಭಿಸೋಣ. ಅಂದು ಪೂಜ್ಯ ಶ್ರೀ ಡಾಕ್ಟರ್ ಶಿವಬಸವ ಮಹಾಸ್ವಾಮಿಗಳವರು ಸ್ಥಾಪಿಸಿದ ಪ್ರಸಾದ ನಿಲಯ ಜರಿಯಾಗಿ ಹುಟ್ಟಿ ಇಂದಿನ ಪೂಜ್ಯ ಶ್ರೀ ಡಾಕ್ಟರ್ ಅಲ್ಲಮಪ್ರಭು ಮಹಾಸ್ವಾಮಿಗಳವರ ನೇತೃತ್ವದಲ್ಲಿ ಮಹಾನದಿಯಾಗಿ ಹರಿಯುತ್ತಿದೆ. ಅಂತಹ ಪ್ರಸಾದ ನಿಲಯದ ವಿದ್ಯಾರ್ಥಿಗಳಿಂದ ಈಗ ಗುರುಸ್ಮರಣೆ ಗೀತೆ ಹಾಗೂ ವಚನ ಪ್ರಾರ್ಥನೆ.
ಗುರುವೇ ತಾಯಿ, ಗುರುವೇ ತಂದೆ, ಗುರುವೇ ದೈವ ದಾತಾರ. ಗುರುವೇ ತಾಯಿ, ಗುರುವೇ ತಂದೆ, ಗುರುವೇ ತಾಯಿ, ಗುರುವೇ ತಂದೆ, ಗುರುವೇ ದೈವ ದಾತಾರ, ಗುರುವೇ ದೈವ ದಾತಾರ. ಗುರುವೇ ತಾಯಿ, ಗುರುವೇ ತಂದೆ, ಗುರುವೇ ತಾಯಿ, ಗುರುವೇ ತಂದೆ, ಗುರುವೇ ದೈವ ದಾತಾರ, ಗುರುವೇ ದೈವ ದಾತಾರ. ಗುರುವೇ ಬಂಧು ದಯಾ ಸಿಂಧು, ಗುರುವೇ ಬಂಧು ದಯಾ ಸಿಂಧು, ಗುರುವೇ ಕೃಪೆಯ ಸಾಕಾರ, ಗುರುವೇ.